ಒಂದು ಹಳ್ಳಿಯಲ್ಲಿ ದೊಡ್ಡ ಕಾಡು ಇತ್ತು. ಆ ಕಾಡಿನಲ್ಲಿ ಒಬ್ಬ ಹುಲಿ ಮತ್ತು ಒಬ್ಬ ನರಿ ವಾಸಿಸುತ್ತಿದ್ದರು. ಹುಲಿಯು ಬಹಳ ಶಕ್ತಿಶಾಲಿಯಾಗಿದ್ದು ಕಾಡಿನ ಎಲ್ಲ ಪ್ರಾಣಿಗಳನ್ನು ಭಯಪಡಿಸುತ್ತಿತ್ತು. ಎಲ್ಲರೂ ಹುಲಿಯ ಮುಂಭಾಗದಲ್ಲಿ ನಡುಗುತ್ತಿದ್ದರು. ಆದರೆ ಹುಲಿ ತುಂಬ ಆತ್ಮವಿಶ್ವಾಸದಲ್ಲಿ ಮದಮೆತ್ತಿಕೊಂಡಿತ್ತು. ತನ್ನ ಬಲದಲ್ಲಿ ಹೆಮ್ಮೆ ಹೊಂದಿತ್ತು. ಒಂದು ದಿನ ಹುಲಿಗೆ ನರಿ ಸಿಕ್ಕಿತು. ಹುಲಿಯು ನರಿಯನ್ನು ನೋಡಿ, ನೀನು ನನಗಿಂತ ಶಕ್ತಿ ಇಲ್ಲದಿರುವ ನೀಚ ಪ್ರಾಣಿ, ನಾನು ನಿನ್ನನ್ನು ಈಗ ತಿನ್ನುತ್ತೇನೆ ಎಂದು ಬೆದರಿಸಿತು. ಆದರೆ ನರಿ ಚತುರಳಾಗಿದ್ದು ತನ್ನ ಬುದ್ಧಿಯನ್ನು ಬಳಸಿ ತನ್ನನ್ನು ಕಾಪಾಡಿಕೊಳ್ಳಬೇಕೆಂದು ತೀರ್ಮಾನಿಸಿತು. ನರಿ ಒಮ್ಮೆಯಾಗಿ ಮುಗುಚಿ ಬಿದ್ದು, ಓ ಹುಲಿರಾಯ, ನೀನು ಬಹಳ ಶಕ್ತಿಶಾಲಿ, ಆದರೆ ನಾನು ನಿನಗಿಂತ ದೊಡ್ಡವರನ್ನು ನೋಡಿದ್ದೇನೆ ಎಂದು ಹೇಳಿತು. ಹುಲಿ ಆಶ್ಚರ್ಯಗೊಂಡು, ಆಹಾ, ನನಗಿಂತ ದೊಡ್ಡವರು ಯಾರು ಎಂದು ಕೇಳಿತು. ನರಿ ಸನ್ನೆಯ ರೂಪದಲ್ಲಿ ಹೇಳಿತು, ಅಲ್ಲೇ ಅರಣ್ಯ ಬದಿಯಲ್ಲಿ ಇರುವ ಕೆರೆಯ ನೀರಿನ ಕೆರೆಯಲ್ಲಿ ಒಮ್ಮೆ ನಿನ್ನ ಪ್ರತಿಬಿಂಬವನ್ನು ನೋಡಿ, ಅಲ್ಲಿ ಇರುವ ಹುಲಿ ನಿನಗಿಂತಲೂ ದೊಡ್ಡದು ಎಂದು ಹೇಳಿತು. ಹುಲಿಯು ತಕ್ಷಣವೇ ಆಕೆ ಹೇಳಿದ ಕೆರೆಗೆ ಹೋಗಿ ನೇರವಾಗಿ ಕೆರೆಯ ನೀರಿನಲ್ಲಿ ತಾನು ತಾನೇ ಕಾಣಿಸಿತು. ತನ್ನ ಪ್ರತಿಬಿಂಬವನ್ನು ನೋಡಿ, ಓ, ಇವರು ನನಗೂ ದೊಡ್ಡ ಹುಲಿ ಎಂದುಕೊಂಡಿತು. ಕ್ರೋಧದಿಂದ ಕೂಗಿ ನೀರಿನಲ್ಲಿದ್ದ ಆ ಹುಲಿಯನ್ನು ಎದುರಿಸಲು ನುಗ್ಗಿತು. ಆದರೆ ಹಾರಿ ಹೊಡೆಯುತ್ತಿದ್ದಂತೆಯೇ ಕೆರೆಯಲ್ಲಿ ಬಿದ್ದು ಹೋಯಿತು. ನರಿ ಸಡಗರದಿಂದ ನೋಡುತ್ತಿರುವಂತೆಯೇ ಹುಲಿ ಕೆರೆಯಲ್ಲಿ ನಡುಗಾಡಿ ಪಾಯಸ್ಕೊಂಡಿತು. ತನ್ನ ಬುದ್ಧಿಯ ನೆರವಿನಿಂದ ನರಿ ತನ್ನನ್ನು ಕಾಪಾಡಿಕೊಂಡಿತು.